ನಮಸ್ಕಾರ ಸ್ನೇಹಿತರ, ಉಜ್ವಲ ಯೋಜನೆಯಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ಹೌದು ಸ್ನೇಹಿತರ, ಸೊ ಉಚಿತ ಗ್ಯಾಸ್ ಹಾಗೂ ಸ್ಟೋವ್ ಕೂಡ ನಿಮಗೆ ಸಿಗ್ತಾ ಇದೆ. ಮೂರ್ನೂರು ರೂಪಾಯಿ ಸಬ್ಸಿಡಿ ಕೂಡ ಸಿಗ್ತಾ ಇರ್ತ ಇರ್ತಕ್ಕಂಥದ್ದು. ಹಾಗಾದ್ರೆ ಕೇಂದ್ರದಿಂದ ಬಂದಿರತಕ್ಕಂತಹ ಈ ಯೋಜನೆಯಲ್ಲಿ ನೀವು ಕೂಡ ಅರ್ಹತೆಯನ್ನ ಹೊಂದಿದ್ದೀರಾ ಇಲ್ವಾ, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕಾಗತ್ತೆ, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಥವಾ ಮೊಬೈಲ್ ಅಲ್ಲಿನೇ ಅಪ್ಲೈ ಮಾಡಬಹುದಾ, ಈ ಎಲ್ಲ ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ದಿನ ಬೆಳಗ್ಗೆ ಆದರೆ ನಮಗೆ ಬೇಕಾದಂತಹ ಆಹಾರ ತಿಂಡಿಯನ್ನ ಮಾಡ್ಲಿಕ್ಕೆ ಗ್ಯಾಸ್ ಬೇಕೇ ಬೇಕು. ಸೊ ಹಿಂದಿನ ಕಾಲಗಳಲ್ಲಿ ನೀವು ಏನು ಒಲೆಗಳನ್ನ ಬಳಸ್ತಾ ಇದ್ವಿ, ಆದ್ರೆ ಈಗ ಗ್ಯಾಸ್ ಒಂದು ಸಿಲಿಂಡರ್ಗಳು ಎಲ್ಲವೂ ಕೂಡ ಬಂದಿದೆ. ಹೀಗಾಗಿ ಡಿಜಿಟಲ್ ಇಂಡಿಯಾ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಗ್ಯಾಸ್ ಎಲ್ಲರಿಗೂ ಕೂಡ ಅತಿ ಅವಶ್ಯಕ. ಸೊ ಅಂತಹ ಒಂದು ಗ್ಯಾಸ್ ಅನ್ನ ನಾವು ಹೇಗೆ ಪಡ್ಕೊಳ್ಳೋದು, ಫ್ರೀ ಆಗಿ ಮೂರ್ನೂರು ರೂಪಾಯಿ ಸಬ್ಸಿಡಿಯನ್ನ ನಾವು ಹೇಗೆ ಪಡ್ಕೊಳ್ಳೋದು, ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಸ್ನೇಹಿತರ, ಉಜ್ವಲ ಯೋಜನೆಯಲ್ಲಿ ಕೂಡ ನೀವು ಹಿಂದಿನ ಫಲಾನುಭವಿಗಳಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ಮೇಲಿಂದ ಫಲಾನುಭವಿಗಳು ಆಗಬೇಕನ್ನೋರು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಉಜ್ವಲ ಯೋಜನೆಯಲ್ಲಿ ಅಪ್ಲೈ ಹೇಗೆ ಮಾಡೋದು, ಅದಕ್ಕೆ ಅರ್ಹತೆಗಳು ಏನೇನ್ ಬೇಕು ಅದನ್ನ ನೋಡೋದು ನೋಡೋಣ. ಸೊ ಮೊದಲು ಅರ್ಹತೆಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ಮೊದಲಿಗೆ ಈ ಒಂದು ಯೋಜನೆಗೆ ಮಹಿಳೆಯರು ಈ ಒಂದು ಯೋಜನೆಯನ್ನ ಪಡಿಬಹುದು. ಜೊತೆಗೆ ಮಹಿಳೆಯರು ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕು, ಹದಿನೆಂಟು ವರ್ಷ ಒಳಗಿರಬಾರದು, ಮೇಲ್ಪಟ್ಟವರಿರ್ಬೇಕು. ಇನ್ನು ಬಿ ಪಿ ಎಲ್ ಕಾರ್ಡ್ ಹೊಂದಿದಂತವರೆಗೆ ಅಷ್ಟೇನಾ ಅಂತ ಇಲ್ಲಿ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಬಡ ಜನರಿಗೆ ಇಂತಹ ಸ್ಕೀಮ್ಸ್ ಗಳಿರ್ತವೆ. ಎ ಪಿ ಎಲ್ ಇದ್ರೂ ಸಹಿತ ನೀವು ಉಜ್ವಲ ಯೋಜನೆಗೆ ಅಪ್ಲೈ ಮಾಡಬಹುದಂತೆ. ಹಾಗಾದ್ರೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಹೊಂದಿರತಕ್ಕಂತಹ ಎಲ್ಲ ಮಹಿಳೆಯರು, ಈ ಒಂದು ಕುಟುಂಬಸ್ಥರು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬಹುದು. ಸೊ ಮುಖ್ಯವಾಗಿ ಅರ್ಜಿ ಸಲ್ಲಿಸುವವರು ಆ, ಮನೆಯಲ್ಲಿ ಯಾವುದೇ ಗ್ಯಾಸ್ ಕನೆಕ್ಷನ್ ಅನ್ನ ಹೊಂದಿರಬಾರ್ದಂತೆ. ಈಗ ಯಾರ ಅಪ್ಲಿಕೇಶನ್ ಹಾಕೋರಿದ್ರಿ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಗ್ಯಾಸ್ ಕನೆಕ್ಷನ್ ಅನ್ನ ಹೊಂದಿರಬಾರದು ಅಂತ ತಿಳಿಸಲಾಗಿದೆ. ಸೊ ಸ್ನೇಹಿತರೇನು, ದಾಖಲಾತಿಗಳು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಯಾಕಂದ್ರೆ ಈ ಡಾಕ್ಯುಮೆಂಟ್ಸ್ ಇದ್ರೆ ನೀವು ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ. ಸಾಮಾನ್ಯವಾದ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಇರಬೇಕು, ಇದೆಲ್ಲರಿಗೂ ಕೂಡ ಹತ್ರ ಇದ್ದೇ ಇರುತ್ತೆ. ಸೊ ಭಾರತೀಯರಂತ ಅನ್ಕೊಳ್ಬೇಕಂದ್ರೆ ನೀವು ಗುರುತಿನ ಚೀಟಿ, ಮುಖ್ಯವಾಗಿ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇರಬೇಕು. ರೇಷನ್ ಕಾರ್ಡ್ ಕೂಡ ಇರಬೇಕಾಗತ್ತೆ, ಅದು ಬಿ ಪಿ ಎಲ್ ಆಗಿರ್ಲಿ ಅಥವಾ ಎ ಪಿ ಎಲ್ ಆಗಿರ್ಲಿ. ಜೊತೆಗೆ ಮುಖ್ಯಸ್ಥೆಯ ಆಧಾರ್ ಕಾರ್ಡು ಈ ರೇಷನ್ಸ್ ಕಾರ್ಡ್ ಗಳಿಗೆ ಲಿಂಕ್ ಆಗಿರಬೇಕು. ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಆ bank passbook Aadhaar card link ಇರಬೇಕು. ಇದಂತೂ ಬ್ಯಾಂಕ್ ಪಾಸ್ಬುಕ್ ಮಾಡುವಾಗ ಆಗಿರುತ್ತೆ. ಈ ಕೆ ವೈ ಸಿ ಅದು ನೆಟ್ಟಗಿರ್ಲಿಲ್ಲ ಅಂದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ, ಒಂದು ಮೊಬೈಲ್ ಸಂಖ್ಯೆ ಕೂಡ ಬೇಕಾಗತ್ತೆ. ಹೌದು, ಈ ಪಾಸ್ಪೋರ್ಟ್ ಸೈಜ್ ಫೋಟೋ ಎರಡು ವೈರಿ, ಒಂದು ಬೇಡ, ಎಕ್ಸ್ಟ್ರಾ ವೈರಿ. ಸೊ ನೆಕ್ಸ್ಟ್ ಮೊಬೈಲ್ ಸಂಖ್ಯೆ ಇರತ್ತಲ್ವಾ, ಅದು ಬ್ಯಾಂಕ್ ಪಾಸ್ಬುಕ್ಗೆ, ರೇಷನ್ಸ್ ಕಾರ್ಡ್ಗಳಿಗೆ, ಆಧಾರ್ ಕಾರ್ಡ್ಗೆ ಒಂದೇ ಲಿಂಕ್ ಆಗಿರಬೇಕು. ಅದು ಮುಖ್ಯಸ್ಥೆಯ ಹೆಸರಿನಲ್ಲಿ ಇರಬೇಕು. ಇದು ನಿಮ್ಮ ಗಮನದಲ್ಲಿರಬೇಕಾದಂತಹ ವಿಷಯ. ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆ ಮೊಬೈಲ್ ಸಂಖ್ಯೆ ಇವೆಲ್ಲ ಡಾಕ್ಯುಮೆಂಟ್ಸ್ ಗಳಿಗೆ ಲಿಂಕ್ ಇದ್ರೆ ಮಾತ್ರ ನಿಮಗೆ ಅಪ್ಲೈ ಆಗ್ಲಿಕ್ಕೆ ಸಾಧ್ಯ. ಒ ಟಿ ಪಿಗಳು ಕೂಡ ಬರ್ತಿರ್ತವೆ, ಅದಕ್ಕೋಸ್ಕರ ಈ ಒಂದು ಲಿಂಕ್ ಆಗಿರಬೇಕು. ಇನ್ನು ಅಪ್ಲೈ ಮಾಡೋದು ಹೇಗೆ?
ಇಲ್ಲಿ ಆನ್ಲೈನ್ ಮುಖಾಂತರ ಕೂಡ ನೀವು ಅಪ್ಲೈ ಮಾಡಬಹುದು, ಇನ್ನು ಆಫ್ಲೈನ್ ಮುಖಾಂತರ ಕೂಡ ಅಪ್ಲೈ ಮಾಡಬಹುದು. ಈ ಎರಡು ಆಪ್ಷನ್ ಗಳಿದಾವೆ ನಿಮಗೆ. ಇದರಲ್ಲಿ ಸುಲಭವಾದ ಆಪ್ಷನ್ ಆಫ್ಲೈನ್ ನಲ್ಲಿ, ಅಂದ್ರೆ ನೇರವಾಗಿ ಗ್ಯಾಸ್ ಒಂದು ಏಜೆನ್ಸಿಗಳ ಏಜೆನ್ಸಿಯಲ್ಲಿ ಹೋಗಿ ನೀವು ಅಪ್ಲೈ ಮಾಡೋದು. ಅದು ಹೇಗೆ? ನಿಮ್ಮ ಹತ್ತಿರ ಇರ್ತಕ್ಕಂತಹ ಗ್ಯಾಸ್ ಏಜೆನ್ಸಿಗಳಿಗೆ ಹೋಗಬೇಕು ಅಥವಾ ಕಂಪನಿ ಅಂತ ಯೂಸ್ ಮಾಡ್ಕೊಳ್ಳೋಣ. ಸಂಪರ್ಕ ಕೇಂದ್ರಕ್ಕೆ ನೀವು ಹೋಗಿದ್ದೆ ಆದ್ರೆ ಅಲ್ಲಿ ಅದು ಇಂಡಿಯನ್ ಆಗಿರ್ಲಿ ಅಥವಾ ಎಚ್ ಪಿ ಆಗಿರ್ಲಿ ಅಥವಾ ಭಾರತ್ ಒಂದು ಗ್ಯಾಸ್ ಆಗಿರ್ಲಿ, ಸೊ ಈ ಒಂದು ಗ್ಯಾಸ್ಗಳಲ್ಲಿ ನಿಮಗೆ ಯಾವುದು ಚಲೋ ಅನ್ಸುತ್ತೆ, ಅಂದ್ರೆ ಒಳ್ಳೇದ್ ಅನ್ಸುತ್ತೆ ನಿಮಗೆ, ಯೂಸ್ ಮಾಡಿರ್ತೀರಿ ಒಬ್ಬೊಬ್ರು, ನೀವು ನೋಡಿರ್ತೀರಿ. ಸೊ ಹೀಗಾಗಿ ನಿಮ್ಮ ಹತ್ತಿರದ ಕೇಂದ್ರದಲ್ಲಿ ಆದಷ್ಟು ನೀವು ಆ, ಒಂದು ಅಪ್ ಒಂದು ಏಜೆನ್ಸಿಯನ್ನ ಅಪ್ಲೈ ಮಾಡ್ಕೊಂಡಿದ್ದೆ ಆದ್ರೆ ಒಳ್ಳೇದೆ. ಯಾಕಂದ್ರೆ ಬೇಗನೆ ನಿಮ್ ಗ್ಯಾಸ್ ಮುಗೀತಂದ್ರೆ ತಂದು ಕೊಟ್ಬಿಡ್ತಾರೆ. ಸೊ ಹೀಗಾಗಿ ನೀವು ಹತ್ತಿರ ಇರ್ತಕ್ಕಂತಹ ಒಂದು ಇಂಡಿಯನ್ ಆಗಿರ್ಲಿ ಅಥವಾ ಎಚ್ ಪಿ ಆಗಿರ್ಲಿ, ಭಾರತ ಒಂದು ಗ್ಯಾಸ್ ಸಿಲಿಂಡರ್ಗಳಿಗೆ ಅಪ್ಲೈ ಮಾಡಬಹುದು. ಅದು ಹೇಗೆ? ಈ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ತೆಗೆದುಕೊಂಡು ಹೋಗಬೇಕು. ಆ ಏಜೆನ್ಸಿಗಳಿಗೆ ಹೋಗಿದ್ದೆ ಆದ್ರೆ ಉಜ್ವಲ ಯೋಜನೆಯಲ್ಲಿ ಆ ಒಂದು ಫಾರ್ಮ್ ಅನ್ನ ಕೊಡ್ತಾರೆ ಅವರು. ಉಜ್ವಲ ಯೋಜನೆಗೆ ತುಂಬಿಕೊಡುವಂತಹ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಬೇಕು ಪೂರ್ತಿಯಾಗಿ. ಏನೇನ್ ಡೀಟೇಲ್ಸ್ ಇರುತ್ತೆ, ನಿಮ್ಮ ಡಿಸ್ಟಿಕ್, ನಿಮ್ಮ ತಾಲೂಕು, ಅದೇ ರೀತಿಯಾಗಿ ನಿಮ್ಮ ಏರಿಯಾ, ನಿಮ್ಮ ಎಲ್ಲ ಡೀಟೇಲ್ಸ್ ಅನ್ನ ಅವ್ರು ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಕಲೆಕ್ಟ್ ಮಾಡ್ಕೊಂಡು ನಾನು ಹೇಳಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ ಗಳನ್ನ, ಜೆರಾಕ್ಸ್ ಕಾಪಿಗಳನ್ನ ಅದಕ್ಕೆ ಲಗತಿ ಮಾಡಿ, ಅಂದ್ರೆ ಅಂಟಿಸಿ. ಸೊ ನೆಕ್ಸ್ಟ್ ಅದೇನ್ ಫಿಲ್ ಅಪ್ ಮಾಡಂತಿರ್ತಾರಲ್ಲ, ಅದೆಲ್ಲವೂ ಕೂಡ ಒಂದು ಫೋಟೋವನ್ನ ಹಚ್ಚಿ ಅಲ್ಲಿರ್ತಕ್ಕಂತಹ ಏಜೆನ್ಸಿಯಲ್ಲಿ ಕೊಟ್ಟಿದ್ದೆ ಆದ್ರೆ ನೀವು ಆಫ್ಲೈನ್ ನಲ್ಲಿ ಅಪ್ಲೈ ಮಾಡ್ಕೊಂಡಂಗ ಆಗತ್ತೆ. ಸೊ ನೆಕ್ಸ್ಟ್ ನಿಮಗೆ ಎಂದಿನಂತೆ ಉಜ್ವಲ ಯೋಜನೆಯಲ್ಲಿ ನೀವು ಫಲಾನುಭವಿಗಳಾಗಿ ನೀವು ಈ ಗ್ಯಾಸ್ ಒಂದು ಪಡ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇನ್ನು ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಮಾಡಬಹುದು ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಆನ್ಲೈನ್ ಸೆಂಟರ್, ಅಂದ್ರೆ ಈಗ ಸಿ ಎಸ್ ಸೆಂಟರ್ ಗಳಾಗಿರ್ಲಿ, ಗ್ರಾಮವನ್ನು, ಕರ್ನಾಟಕವನ್ನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಅವರು ಸಿಂಪಲ್ ಆಗಿ ಪಿ ಎಂ ಯು ವೈ ಅನ್ನುವಂತಹ ಒಂದು ವೆಬ್ಸೈಟ್ ಇದೆ. ಸೊ ಅದನ್ನ ಸರ್ಚ್ ಮಾಡ್ತಾರೆ ಗೂಗಲ್ ಅಲ್ಲಿ. ಅಲ್ಲಿ ಅಪ್ಲೈ ಒಂದು ಡೀಟೇಲ್ಸ್ ಸಿಗತ್ತೆ. ಅಂದ್ರೆ ಹೊಸಬರಾಗಿದ್ರೆ ಅಪ್ಲೈ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಸೊ ನೀವು ಮೊದಲೇ ಅಪ್ಲೈ ಮಾಡಿದ್ರೆ ಲಾಗಿನ್ ಅಂತ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಅಪ್ಲೈ ಮಾಡುವಂತಹ ಆಪ್ಷನ್ ಇರುತ್ತೆ. ಆ ಅಪ್ಲೈ ನಲ್ಲಿ ಅಪ್ಲೈ ಮಾಡಿದ ಒಂದು ಕ್ಲಿಕ್ ಮಾಡಿದ್ರೆ ಇಂಡಿಯನ್ನು ಮತ್ತು ಭಾರತ್ ಮತ್ತು ಅದೇ ರೀತಿಯಾಗಿ ಎಚ್ ಪಿ ಗ್ಯಾಸ್ ಯಾವ್ದು ಬೇಕು ನಿಮ್ಗೆ ಅದಕ್ಕೆ ಚಾಯ್ಸ್ ಮಾಡ್ಕೊಳ್ಬಹುದು. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮ್ಮ ಡಿಸ್ಟಿಕ್, ತಾಲೂಕು, ಅದೇ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆಗಳನ್ನ ಕೇಳುತ್ತೆ. Next O T P captcha ಹಾಕಿ ಒ ಟಿ ಪಿ ಅನ್ನ ನೀವು ಕ್ಲಿಕ್ ಮಾಡ್ಕೊಂಡಿದ್ದೆ ಆದ್ರೆ ತದನಂತರ ನಿಮಗೆ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಿ ಅಲ್ಲಿ ಕೊಟ್ಟಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲವೂ ಕೂಡ ನಿಮಗೆ ದುಬಾರಿ ಬೀಳುತ್ತೆ. ಸೊ ಹೀಗಾಗಿ ಡೈರೆಕ್ಟ್ ಆಗಿ ಆಫ್ಲೈನ್ ನಲ್ಲಿ ನೀವು ಹೋಗಿ ಅಪ್ಲೈ ಒಂದು ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಿ ತುಂಬಿದ್ದೆ ಆದ್ರೆ ನಡೆಯುತ್ತೆ. ನೀವು ಈ ರೀತಿ ಆನ್ಲೈನ್ ನಲ್ಲಿ ಕೂಡ ಅಪ್ಲೈ ಮಾಡಬಹುದು. ಸೊ ಈ ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಬಹಳಷ್ಟು ಜನ ಗ್ಯಾಸ್ ಸಿಲಿಂಡರ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈ ಇನ್ಫಾರ್ಮೇಶನ್ ಅನ್ನ ಆದಷ್ಟು ಯಾರ್ಯಾರಿಗೆ ಗ್ಯಾಸ್ ಬೇಕಾಗಿದೆ ನೋಡಿ, ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ.